ಕೆಆರ್ಪೇಟೆ ಶ್ರೀ ಪಂಚಭೂತೇಶ್ವರ ಸುಕ್ಷೇತ್ರದಲ್ಲಿ ಅದ್ದೂರಿಯಾಗಿ ಜರುಗಿದ ದಶಮಾನೋತ್ಸವ ಸಂಭ್ರಮ. ಮಠಮಾನ್ಯಗಳು, ಧಾರ್ಮಿಕ ಸಂಸ್ಥೆಗಳು ಮಾಡುತ್ತಿರುವ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಸೇವೆಗಳಿಂದ ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಹೆಚ್ಚಾಗುತ್ತಿದೆ. ಉತ್ತಮ ಸಮಾಜ ನಿರ್ಮಾಣಕ್ಕೆ ನಾಡಿನ ಮಠಮಾನ್ಯಗಳ ಕೊಡುಗೆ ಅಪಾರವಾಗಿದೆ ಎಂದು ಶಾಸಕ ಎಚ್ ಡಿ ಮಂಜು ತಿಳಿಸಿದರು. ಅವರು ತಾಲೂಕಿನ ಬೆಡದಹಳ್ಳಿಯ ಶ್ರೀ ಪಂಚಭೂತೇಶ್ವರ ಮಠದ ಹತ್ತನೇ ವರ್ಷದ ದಶಮಾನೋತ್ಸವ ಸಂಭ್ರಮದ ಅಂಗವಾಗಿ ಆಯೋಜಿಸಿದ್ದ ಧಾರ್ಮಿಕ ಕಾರ್ಯಕ್ರಮ, ಪೌರ ಕಾರ್ಮಿಕರು, ಹಿರಿಯ ನಾಗರಿಕರಿಗೆ ಸನ್ಮಾನ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಪಂಚಶ್ರೀ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿ, ಶ್ರೀಮಠವು ಕೋವಿಡ್ ವೇಳೆ ಹಲವಾರು ಗ್ರಾಮಗಳ ಬಡವರಿಗೆ ಉಚಿತವಾಗಿ ಅನ್ನದಾನ ಮಾಡಿದ್ದು, ಇದು ಮಠದ ಕೀರ್ತಿಯನ್ನ ಹೆಚ್ಚಿಸಿದೆ. ಶ್ರೀ ಪಂಚಭೂತೇಶ್ವರ ಶ್ರೀ ಕ್ಷೇತ್ರವು ಜನರಲ್ಲಿ ಧಾರ್ಮಿಕ ಹಾಗೂ ವೈಜ್ಞಾನಿಕ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದೆ ಎಂದು ಎಚ್ ಡಿ ಮಂಜು ತಿಳಿಸಿದರು. ವಿಕಲಚೇತನ ಪ್ರತಿಭೆ ಡಾಕ್ಟರ್ ರಾಜಣ್ಣ, ರಜನಿರಾಜ್, ಮೊಟ್ಟೆ ಮಂಜು, ಕೆ ನಾಗಣ್ಣಗೌಡ ಹಾಗೂ ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಅವರಿಗೆ ಶ್ರೀ ಕ್ಷೇತ್ರದ ಪ್ರತಿಷ್ಠಿತ ಪಂಚಶ್ರೀ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಧಾರ್ಮಿಕ ಕಾರ್ಯಕ್ರಮಗಳ ದಿವ್ಯ ಸಾನ್ನಿಧ್ಯವನ್ನು ಬೆಡದಹಳ್ಳಿ ಮಠದ ಶ್ರೀ ರುದ್ರಮುನಿ ಸ್ವಾಮೀಜಿ ವಹಿಸಿದ್ದರು. ಮಾಜಿ ಶಾಸಕರಾದ ಕೆಬಿ ಚಂದ್ರಶೇಖರ್, ರವೀಂದ್ರ ಬಾಬು, ಹುಣಸೂರಿನ ದೇವನೂರು ಮಹಾಸಂಸ್ಥಾನ ಮಠದ ಡಾಕ್ಟರ್ ಶ್ರೀ ಮಾದೇಶ್ ಗುರುಜಿ, ತೆಂಡೇಕೆರೆ ಬಾಳೆಹೊನ್ನೂರು ಶಾಖಾ ಮಠದ ಶ್ರೀ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿ, ಕೆಆರ್ ನಗರದ ಕಾಗಿನೆಲೆ ಕನಕಗುರುಪೀಠ ಶ್ರೀ ಶಿವಾನಂದಪುರಿ ಸ್ವಾಮೀಜಿ, ಶ್ರೀರಂಗಪಟ್ಟಣ ಚಂದ್ರವನ ಆಶ್ರಮದ ಪರಮಪೂಜ್ಯ ಶ್ರೀ ಡಾಕ್ಟರ್ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮೀಜಿ ಮತ್ತು ಶ್ರೀ ರಾಮಯೋಗೇಶ್ವರ ಮಠ ಬೇಬಿ ಮಠ ಶಿವಬಸವ ಸ್ವಾಮೀಜಿ, ಶ್ರೀ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿ ಹಾಗೂ ಶಂಭುನಾಥ ಸ್ವಾಮೀಜಿಯವರು ಕಾರ್ಯಕ್ರಮದಲ್ಲಿ ದಿವ್ಯ ಉಪಸ್ಥಿತರಿದ್ದು ಆಶೀರ್ವಚನ ನೀಡಿದರು.
ವೇದಾಂತ ವಿಜ್ಞಾನ ಫಲಸ್ತುತಾರ್ಥಾಃ ಸನ್ಯಾಸಯೋಗಾದಿಶುದ್ಧಸತ್ವಾಃ ते ಬ್ರಹ್ಮಲೋಕೆ ತ್ವರಾ ಆಂತಕಾಲೇ ಪರಾ ಆಮೃತಾತ್ಮವಚ್ಯಂತಿ ಸರ್ವೇ ಸಾರಂ ವಿಪಾಪಂ ಪರವೇ ಭೂತಂ ಯತ್ಪುಂಡರೀಕಂ ಪರ್ವತ ಸಗ್ಗಸ್ತ ತತ್ರಾಪಧಾರಂ ಗಗನಂ ವಿಶೋಕತಸ್ಮಿನ್ यो वेदानौ स्वरप्रोक्तो ವೇದಾಂತೆ ಪ್ರತಿಷ್ಠಿತಃ ತಸ್ಯ ಪ್ರಕೃತಿ.
ಧಾರ್ಮಿಕ ಸಮ್ಮೇಳನ ವಿವಿಧ ಕ್ಷೇತ್ರಗಳಲ್ಲಿ ಸಾಧಕರಿಗೆ ಪಂಚಶ್ರೀ ಪ್ರಸ- ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಹಾಗೂ ಪೌರ ಕಾರ್ಮಿಕರು ಮತ್ತು ಹಿರಿಯ ನಾಗರಿಕರಿಗೆ ಅಭಿನಂದನಾ ಕಾರ್ಯಕ್ರಮವನ್ನ ಇಂದು ಏರ್ಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಈ ಕ್ಷೇತ್ರದ ಪೀಠಾಧ್ಯಕ್ಷರಾದಂಥ ರುದ್ರಮುನಿ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಹಾಗೇನೆ ಇನ್ನೋರ್ವ ಶ್ರೀಗಳು ತೆಂಡೆಕೆರೆ ಬಾಳೆಹೊನ್ನೂರು ಮಠದ ಶಾಖಾ ಮಠದ ಶ್ರೀಗಳಾದಂಥ ಶ್ರೀ ಶ್ರೀ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿಯವರ ಪಾದಗಳಿಗೂ ಸಹ ನನ್ನ ನಮಸ್ಕಾರಗಳನ್ನ ಹೇಳ್ತಾ, ಹಾಗೇನೆ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಪಶುಪಾಲನಾ ಇಲಾಖೆಯ ಸಹಾಯಕ ನಿರ್ದೇಶಕರು, ನಮ್ಮ ಗ್ರಾಮದ ಆತ್ಮೀಯರಾದ ದೇವರಾಜನವರಿದ್ದಾರೆ. ಹಾಗೇನೆ ಮಿಡ್ ಡೇ ಮೀಲ್ಸ್ ಸಹಾಯಕ ನಿರ್ದೇಶಕರಾದ ಲಿಂಗರಾಜನವರಿದ್ದಾರೆ. ನಮ್ಮ ಚಿಲ್ಕುಳ್ಳಿಯ
ಶ್ರೀ ಮಹಾಪಂಚಭೂತೇಶ್ವರ ಮಹಾರಾಜ ಕಿ ಜೈ. ಗ್ರಾಮ ಪರಿವಾರ ದೇವತ ಮಹಾರಾಜ ಕಿ ಜೈ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ಲಕ್ಷ್ಮೀಪದೇ ವಾಣೀಪದೇ ದೇವೀಗಂ ಸ್ಮರಾಮಿ. ಸುಲಗ್ನ ಸಾವಧಾನ ಸುಲಗ್ನ ಸಾವಧಾನ ಶ್ರೀಮನ್ಮಹಾಪ್ರಧಾನ ಶಕ್ತಿ ದೇವತ ಧ್ಯಾನ ಸಾವಧಾನ. ಓಂ ಸಹಸ್ರಶೀರ್ಷ ಪುರುಷಃ
ಸಹಸ್ರಾಕ್ಷ ಸಹಸ್ರಪಾತು
ವಿಶ್ವದೋರತ್ವಾಹತ್ಯತಿಷ್ಠಂ ದಶಾಂಗುಲಂ ಅಸ್ಯ ಮಹಿಮಾ. ಓಂ ಇಷ್ಟಾರ್ಥ ದೇವತಾಯ ನಮೋ ನಮಃ. ಯಾಗಶಾಲಾ ಪ್ರವೇಶ ಸಂದರ್ಭಕಾಲೇನ ಕುಲದೇವತಾ ಶ್ರೀಮನ್ಮಹ ಇಷ್ಟಾರ್ಥ ದೇವತಾ ಪ್ರಧಾನ ಶಕ್ತಿ ದೇವತ ಜಗದ್ಗಾದಿ ಜಗದ್ಗುರು ದೇವತಾ ಸಂಪೂರ್ಣ ಫಲಸಿದ್ಧಿರಸ್ತು ತದಾಸ್ತು.
ಬರ್ರಮ್ಮ, ಒಂದ್ಸತಿ ಒಳಗೆ ಬರ್ರಿ ಎಲ್ಲರೂ. ಎಲ್ಲ ಒಂದ್ಸತಿ ಬಂದ್ಬಿಡಿ ಒಳಗೆ ಬನ್ನಿ ಒಂದ್ಸತಿ. ನೀವು ಇವ್ರನ್ನ ಎಲ್ಲಿ ಬಿಡಿಸ್ತೀರಪ್ಪ ಐದ?
ಓಂ ಭೂತಂ ವದಿಷ್ಯೆ ಭುವನಂ ವದಿಷ್ಯೆ ತೇಜೋ ವದಿಷ್ಯೆ ಯಶೋ ವದಿಷ್ಯೆ ತಪೋ ವದಿಷ್ಯೆ ಸತ್ಯಂ ವದಿಷ್ಯೆ ತಸ್ಮಾಃ ಅಹಮಿದಂ ಮುಪಸ್ತರಣ ಉಪಸ್ತರಣವೇ ಪ್ರಜಾಯೇ ಪಶೂನಾಂ.
ಸ್ಪರ್ಶನಂ ಪಾಪನಾಶನಂ ಸಂಭಾಷಣಂ ಕೋಟಿ ತೀರ್ಥಂ ಅಂತ. ಅವ್ರ ದರ್ಶನ ಮಾಡಿದರೆ ಸಾಕು, ನೂರು ಹಸುಗಳು ದಾನ ಮಾಡಿದಷ್ಟು, ನೂರು ಕನ್ಯಾ ದಾನ ಮಾಡಿದಷ್ಟು ಪುಣ್ಯ ಬರುತ್ತಂತೆ. ಅವ್ರ ಸ್ಪರ್ಶನ, ಅವ್ರ ಮಸ್ತಕದ ಮೇಲೆ ಹಸ್ತವನ್ನಿಟ್ಟು ಆಶೀರ್ವಾದ ಮಾಡಿದರೆ.
ಯಜ್ಞಮತನ್ಮತ ತದಂತಸ್ಯಾಪಿ ರಾಜ್ಯಂ ಗ್ರೀಷ್ಮ ಯಜ್ಞಸ್ಯ ರಕ್ತಯೇ ತಸ್ಮಾಜ್ಞಾತನ್ನ ಉದಯಃ ತ್ರಿತಸ್ತಸ್ಯ ನಿರಸ್ಕೃತಾಃ ದೇವಾ ಯದ್ಯಜ್ಞಂ ದಧಾನಾಃ ಅಪಶ್ಯನ್ ಪುರುಷಂ ಪಶುಂ तं ಯಜ್ಞಂ ಪರಿಷಿ ಪ್ರೋಕ್ಷನ್ನ ಪುರುಷಂ ಜಾತಮಗ್ರತಃ ಗ್ರಹಣ ದೇವ ಅಯಜಂತ ಸಾಕ್ಷಾರತಯಸ್ಥಯೇ ತಸ್ಮಾಯಜ್ಞಸ್ಯ ರೂಪಃ ಸಂವೃತಂ ಮೃತರಾಜ್ಯಂ ತಸ್ಮಾಜ್ಞಾತಾ ಅಜಾವಯಃ ಯತ್ಪರುಷಂ ನಿರ್ವಹ ತದಿದಾಗಂ ಪರಿಚಯನ್ನ ಮುಖಂ ಕಿಮಸ್ಯ ಗೌ ಭಾವೋ.
ಅಡ್ಡ ಬರಬಾರ್ದು, ಹಿಂದೆ ಇರಬೇಕು, ಹಿಂದೆ ಇರ್ಬೇಕು, ಹಿಂದೆ.
ಹಾಗೆ ಇಟ್ಕೊಳ್ಳಿ.
ಮಾನ್ಯ ನಾರಾಯಣ.
ಗುರು ಹಿರಿಯರೇ, ತಾಯಂದಿರೇ, ತಡವಾಗಿ ಬಂದಿದ್ದೀವಿ, ನಮ್ಗೆ ಕ್ಷಮಿಸ್ಬೇಕು. ಈ ರಾಜಕಾರಣನೇ ಹಾಗೆ, ಕುಟುಂಬ ಬಿಡ್ಬೋದು, ರಾಜಕಾರಣ ಬಿಡಕ್ಕಾಗಲ್ಲ. ಯಾಕೆಂದ್ರೆ ಸಮಯ ಸಂದರ್ಭ ಎಲ್ಲಾನು ಮರಿಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಲೇಟಾಗಿ ಬಂದು ಕ್ಷಮಿಸಿ. ನಮ್ಮ ತಾಲೂಕಿನಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇದೆ ಅಂತ ಹೇಳಿದ್ರೆ ದೊಡ್ಡ ಒಂದು ಖುಷಿ. ಈ ಮಠಕ್ಕೆ, ಈ ಭಗವಂತನ ಆಶೀರ್ವಾದಕ್ಕೆ ನಾನು ನಾಲ್ಕಾರು ಸಾರಿ ಬಂದಿದ್ದೇನೆ. ಗುರುಗಳು ಮತ್ತೆ ನಮ್ಮ ಕಾಂತಪ್ಪ ಅವರು ತುಂಬಾ ಸಾರಿ ಕರೆದು ಒಳ್ಳೆ ಅದ್ಭುತವಾದ ಊಟವನ್ನು ಸಹ ಪೂಜೆ ಭಗವಂತನ ಆಶೀರ್ವಾದವನ್ನು ಮಾಡಿಸಿ ಪೂಜೆ ಮಾಡಿಸಿ ನಮ್ಗೆ ಒಳ್ಳೆ ಉಪಹಾರ ಮತ್ತೆ ಊಟ ಪ್ರಸಾದ ಎಲ್ಲಾನು ಮಾಡಿಸಿದ್ದಾರೆ. ಅದನ್ನು ಎಂದೆಂದಿಗೂ ಮರೀಲಿಕ್ಕಾಗಲ್ಲ. ಒಂದು ಚಿಕ್ಕ ಮನವಿಯನ್ನ ಮಾಡಿದ್ರು, ಒಂದು ಕೆರೆ ಇದೆ, ಅದಕ್ಕೆ ನೀವು ಏನಾದ್ರೂ ಒಂದು ಸಹಾಯ ಮಾಡಬೇಕು. ಆವಾಗ ಭಗವಂತನ ಆಶೀರ್ವಾದದಿಂದ ಆ ಕೆರೆಯನ್ನು ಕೊಳ ಮತ್ತೆ ಬಂದವ್ರಿಗೆ ಭಕ್ತಾದಿಗಳಿಗೆ ಮಡಿ ಸ್ನಾನ ಮಾಡುವಂತ ನನ್ನ ಕೈಲಿ ಎಷ್ಟಾದ ಅಮೌಂಟ್ ನಾನು ಹೇಳಕ್ ಹೋಗಲ್ಲ. ಎಷ್ಟು ಸರ್ ಅದು? ಒಂದ್ ಕೋಟಿ ಮೂವತ್ತಾರು ಲಕ್ಷ ಅನುದಾನವನ್ನ ಕೊಡೋ ಅಂತ ಶಕ್ತಿಯ ಭಗವಂತ ನನ್ಗೆ ಕೊಟ್ಟ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೇನೆ. ಪೂಜಾ ಪುರಸ್ಕಾರ ಈಗ ನಮ್ಮ ಗುರುಗಳು ಮಾತಾಡೋಕೆ ಹೇಳ್ತಾ ಇದ್ರು, ಗುರುಗಳು ಬೇಕೇ ಬೇಕು. ಹೋಗೋ ಭಾವನೆ ಇಲ್ಲ ಅಂದ್ರೆ ತಂದೆ ತಾಯಿನಾರು ನಾವು ಗುರುಗಳನ್ನ ಮಾಡ್ಕೊಂಡ್ರೆ ನಮ್ಗೆ ಭಗವಂತ ಆಶೀರ್ವಾದವನ್ನು ಮಾಡ್ತಾನೆ ಅನ್ನೋ ಮಾತನ್ನು ಗುರುಗಳು ಹೇಳ್ತಾ ಇದ್ರು. ನಾನು ಚಿಕ್ಕವನಾಗಿದ್ದಾಗಿಂದ ಮಹಾರಾಷ್ಟ್ರಕ್ಕೆ ಹೊಟ್ಟೆ ಬಟ್ಟೆ ಕಾಲ್ದು ಅಂತ ಮಹಾರಾಷ್ಟ್ರದಲ್ಲಿ ಹಗಲಿರುಳು ಸಂಪಾದನೆ ಮಾಡಿ.
ಅಲ್ಲ ನೋಡಿ, ಅಲ್ಲ ನೋಡಿ. ಓಕೆ ಅಣ್ಣ.
ಆಸೆ. ಅವತ್ತು ಹಾಕಿದ್ದು ಒಂದು ಗುಡಿಸಲು, ಒಂದು ಸಣ್ಣ ಗುಡಿಸಲು, ನೆಟ್ಟಿದ್ದು ಒಂದು ಕಲ್ಲು, ಇವತ್ತು ಅದೇ ಮೂರ್ತಿಯಾಗಿ ಎದ್ದು ನಿಂತಿದೆ. ಏನು ಬೇಕಾದ್ರೂ ಆಗುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ ಅಂತ ಹೇಳ್ತಾ ಆ ರುದ್ರಮುನಿ ಸ್ವಾಮೀಜಿಯವರಿಗೆ, ಕಾಂತರಾಜ್ ಮಾಸ್ಟರ್ಗಳಿಗೆ ಶಕ್ತಿ ಚೈತನ್ಯವನ್ನು ತುಂಬಲಿ. ಇವತ್ತು ಈ ದಶಮಾನೋತ್ಸವ ಆಗ್ಬೇಕಾದ್ರೆ ಅವ್ರು ಎಷ್ಟು ಕಷ್ಟ ಬಿದ್ದಿದ್ದಾರೆ ಎರಡು ತಿಂಗಳಿಂದ ಅಂದ್ರೆ ಅವರು ಮತ್ತೆ ನೀಲ್ಕಂಠಣ್ಣವರು ಹೇಳಕ್ ಅಸಾಧ್ಯ. ಅವರಿಬ್ಬರಿಗೆ ಇವತ್ತಿನ ಈ ಒಂದು ದಿನದ ಶುಭಾಶೀರ್ವಾದ ಅವರಿಬ್ಬರಿಗೆ ಸಲ್ಲಬೇಕು ಅಂತ ನಾನು ಹೇಳ ಬಯಸ್ತೀನಿ. ಯಾಕಂದ್ರೆ ಅಷ್ಟು ಕಷ್ಟ ಬಿದ್ದಿದ್ದವರು ಅವರು ಈ ಕಾರ್ಯಕ್ರಮನ ರೂಪಿಸ್ಬೇಕಾದ್ರೆ, ಈ ಜನಗಳನ್ನ ತುಂಬಿಸ್ಬೇಕಾದ್ರೆ ಆ ಭಗವಂತನ ಕೃಪೆ ಆಗ್ಲಿ ಅಂತ ಹೇಳ್ತಾ ನಾನೀಗ ಸ್ವಲ್ಪ ಬೇರೆ ಕಾರ್ಯ ನಿಮಿತ್ತ ಹೊರಗಡೆ ಹೋಗ್ಬೇಕಾಗಿದೆ, ನಿರ್ಗಮಿಸ್ಬೇಕಾಗಿದೆ. ಆದ್ರಿಂದ ಎಲ್ಲರಿಗೂ ಭಗವಂತನ ಕೃಪೆ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಬೇಡ್ತಾ ಪಂಚಭೂತೇಶ್ವರ ಸ್ವಾಮಿ ಎಲ್ಲರಿಗೂ ಸನ್ಮಂಗಳ ಉಂಟು ಮಾಡ್ಲಿ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ, ಸ್ವಾಮೀಜಿಗಳಿಗೂ, ಗುರು ಹಿರಿಯರಿಗೂ, ಭಕ್ತಾದಿಗಳಿಗೂ ಎಲ್ಲರಿಗೂ ಕೂಡ ಶುಭ ಶುಭ ನಮನವನ್ನು ಸಲ್ಲಿಸ್ತಾ ಭಗವಂತ ಎಲ್ಲರನ್ನೂ ಕಾಪಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಈ ದಿನ ನನ್ನನ್ನ ಸನ್ಮಾನಿತಳಾಗಿ ಆಮಂತ್ರಿಸಿರುವುದು ಒಂದು ಖುಷಿಯ ಸಂಗತಿ. ಬಂಧುಗಳೇ ಬಂಧುಗಳೇ ನಾನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ರುದ್ರ ಮುನಿ ಸ್ವಾಮಿಗಳು ನನ್ನನ್ನು ಆಯ್ಕೆ ಮಾಡಿದಾಗ ತುಂಬಾ ಖುಷಿ ಪಟ್ಟೆ. ರಾಜ್ಯದಿಂದ ಹಲವಾರು ಪ್ರಶಸ್ತಿಗಳನ್ನ ಬಾಚಿದ್ದೇನೆ. ಸರ್ಕಾರದ ವತಿಯಿಂದನೂ ಕೂಡ ಗುರುತಿಸಿ ಕಿತ್ತೂರು ರಾಣಿ ಚೆನ್ನಮ್ಮ ಶೌರ್ಯ ಪ್ರಶಸ್ತಿಯನ್ನ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿರುವಾಗ ನನಗೆ ಕೊಟ್ಟು, ಬೆಳ್ಳಿ ಕಿರೀಟವನ್ನ ಕೊಟ್ಟು ಕಿತ್ತೂರು ರಾಣಿ ಚೆನ್ನಮ್ಮ ಶೌರ್ಯ ಪ್ರಶಸ್ತಿ ಪುರಸ್ಕೃತಳು ಅಂತ ಹೇಳಿ ಸನ್ಮಾನಿಸಿದ್ರು. ಅದು ಇದೇ ತರ ಜನ ಸಮೂಹ ಸಾಗರವೇ ಹರಿದು ಬಂದಿತ್ತು. ಆದ್ರೆ ಒಂದು ಖುಷಿಯ ಸಂಗತಿ ನಾನು ಈ ವೇದಿಕೆ ಮೇಲೆ ಹಂಚ್ಕೊಳ್ಳೇಬೇಕು. ಅಲ್ಲಿ ಅರಮನೆ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಸಾವಿರಾರು ಜನದ ಸಮ್ಮುಖದಲ್ಲಿ ತಗೊಂಡಿರ್ಬೋದು. ಆದರೆ ಒಂದು ರಹಸ್ಯವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ತಂದೆ ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ಇದೇ ಕೊರಟೀಕೆರೆ ಗ್ರಾಮದ ಮಗನಾಗಿದ್ದಾನೆ. ಅವರ ಮಗಳೇ ರಾಜಣ್ಣನವರ ಪುತ್ರಿ ರಜನಿ ರಾಜ್. ನಾನು ಜೊತೆಗೆ ಅಲ್ಲಿ ಪ್ರಶಸ್ತಿ ತಗೊಂಡಿರ್ಬೋದು. ನನ್ನ ತಂದೆಯ ನೆಲದ ಮಣ್ಣಿನಲ್ಲಿ ನಾ ತಗೋತಾ ಇದ್ದೀನಲ್ಲ, ಅದು ಒಂದು ನನಗೆ ಹೆಮ್ಮೆಯ ವಿಚಾರ. ವೇದಿಕೆಯ ಮುಂಭಾಗ ನನ್ನ ಚೀಟಿ ಕೂತಿದ್ದಾರೆ, ನನ್ನ ಅಣ್ಣ ದಿನೇಶ್ ಇದ್ದಾನೆ, ನನ್ನ ಸೋದರತ್ತೆ ಆದ ಶಿವರತ್ನ ಇದ್ದಾರೆ, ದೊರೆಸ್ವಾಮಿ ಹಿರಿಯ ವಕೀಲರಿದ್ದಾರೆ, ನನ್ನ ಆಪ್ತ ಬಂಧು ಮಿತ್ರರು ನನ್ನ ಜೊತೆ ಬಂದಿದ್ದಾರೆ ಈ ದಿನ. ಆದ್ರೆ ಅಲ್ಲಿ ಖುಷಿ ಕೊಟ್ಟಂತದ್ದು ನನಗೆ ಸಿಗ್ಲಿಲ್ಲ. ಆದ್ರೆ ನನ್ನ ತಂದೆಯ ಮಣ್ಣಿನ ನೆಲದಲ್ಲಿ ನಾ ತಗೋತಾ ಇದ್ದೀನಲ್ಲ, ಆ ಪ್ರಶಸ್ತಿ ತಗೋತಾ ಇರೋದು ಪಂಚಭೂತೇಶ್ವರ ನನ್ನ ಸ್ವಾಮಿಗಳಿಗೆ ನಾನು ಅರ್ಪಿಸ್ತೀನಿ, ಚಿರಋಣಿಯಾಗಿರ್ತೀನಿ. ಈ ಮಠದ ಪರವಾಗಿ ನಾನು ಕೂಡ, ನಾನು ಯಾವಾಗ್ಲೂ ಕೂಡ ನನ್ನ ಒಂದು ಸೇವೆಯನ್ನ ಕಲ್ಪಿಸ್ಕೊಡ್ತೀನಿ, ಖುಷಿ ಪಡ್ತೀನಿ. ಪ್ರತಿ ವರ್ಷ ಇದೇ ತರ ಈ ಸುಕ್ಷೇತ್ರ ಅಗಾಧವಾಗಿ ಬೆಳಿಲಿ. ಬಂಧುಗಳೇ, ರಾಜ್ಯಾದ್ಯಂತ ನಾನು ಮಹಿಳೆಯರ ಮಕ್ಕಳ ಪರವಾಗಿ ಧ್ವನಿ ಕೊಟ್ಟು ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ತನಕ ಪ್ರಕರಣವನ್ನ ಕೋರ್ಟ್ ಮೆಟ್ಲು, ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿಸ್ತೇನೆ. ನಲ್ವತ್ತು ನಲವತ್ತು ಪ್ರಕರಣದಲ್ಲಿ ನಾನು ಭಾಗವಹಿಸಿದ್ದೇನೆ, ಭಾಗಿನೂ ಕೂಡ ಆಗಿದ್ದೇನೆ. ಕೆಲವೊಂದು ಪ್ರಕರಣದಲ್ಲಿ ಧಮಕಿ ಹಾಕೋರಿದ್ದಾರೆ, ಆಸಿಡ್ ದಾಳಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಮರ್ಡರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾವುದು ಕುಗ್ಗದೆ ಜಗ್ಗದೆ ಧ್ವನಿ ಕೊಡ್ತಾ ಬಂದಿದ್ದೀನಿ. ಬಂಧುಗಳೇ, ನನಗೆ ಖುಷಿ ವಿಚಾರ ಇನ್ನೊಂದು ಹಂಚ್ಕೊಳಕ್ ಇಷ್ಟಪಡ್ತೀನಿ. ನನ್ನ ಪಕ್ಕ ಅತ್ತೆ ಸೊಸೆ ಇರ್ಬೋದು, ದಂಪತಿಗಳ ಕಲ ಇರ್ಬೋದು, ಆಸ್ತಿ ವಿಚಾರ ಇರ್ಬೋದು, ಯಾವುದೇ ಒಂದು ಕೇಸಿನ ಬಂದಾಗ ನನ್ನ ನನಗೆ ಕರೆ ಮಾಡಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಧ್ಯರಾತ್ರಿ ಅನ್ನೋದನ್ನೇ ಆ ಕ್ಷಣ ಆ ಮಹಿಳೆಗೆ ಏನೇ ದೌರ್ಜನ್ಯ ಆದ್ರೂ ರಾಜ್ಯದಲ್ಲಿ ನಾನು ಅಲ್ಲಿರ್ತೀನಿ. ಕೆಲವೊಂದು ಠಾಣೆಗಳಲ್ಲಿ ಪೊಲೀಸ್ನವರು ಕೇಸನ್ನ ತಗೊಳ್ಳೋದು ವಿಳಂಬ ಮಾಡ್ತಾರೆ, ಒತ್ತಡ ಹೇರಿರ್ತಾರೆ. ಅಂತರ ಪ್ರಕರಣಗಳನ್ನ ನಾನು ಬಿಡುದಿಲ್ಲ, ಮೇಲ್ಮಟ್ಟದಿಂದ ಹೋಗಿ ನಾನು ಮಾಡ್ತಿರ್ತೀನಿ. ಇದು ಸ್ವಾಮಿಗಳು ಗೊತ್ತು. ಈ ಸ್ವಾಮಿಗಳು ನನ್ಗೆ ಸಣ್ಣ.
ಎಷ್ಟು ಪ್ರಶಸ್ತಿಗಳಿದಾವೋ ಅಷ್ಟೂ ಪ್ರಶಸ್ತಿಗಳನ್ನ ನಿಮ್ಮೆಲ್ಲರ ಅನುಗ್ರಹದಿಂದ ತಗೊಂಡಿದ್ದೀನಿ. ಅದರ ಜೊತೆಗೆ ಮಾನ್ಯ ಅಬ್ದುಲ್ ಕಲಾಂ ಜಿ ಅವರು ಎರಡ್ ಸಾವಿರದ ಮೂರರಲ್ಲಿ ನಾನು ಇದ್ದ ಸ್ಥಳಕ್ಕೆ ಬಂದು ಆ ವೇದಿಕೆಯಲ್ಲಿ ಅವರ ಸ್ಟೇಜು ಈ ಈ ತುದಿನ ಆ ತುದಿಯವರೆಗೂ ಇತ್ತು, ನಾನು ಈ ತುದಿನಲ್ಲಿದ್ದೆ. ನನ್ನ ಒಂದು ಇತಿಹಾಸವನ್ನ ಓದ್ತಾ ಇದ್ದಂತ ಆ ಆಂಕರ್ನ ಮಾತನ್ನ ಕೇಳಿ ಅಲ್ಲಿಂದನೇ ಬಂದು ನನಗೆ ಪ್ರಶಸ್ತಿ ಕೊಟ್ಟಂತ ಒಂದು ಸುಸಂದರ್ಭ ಈ ಕರ್ನಾಟಕದ ಏಕೈಕ ವ್ಯಕ್ತಿಗೆ ಸಿಕ್ಕಿರ್ತಕ್ಕಂಥದ್ದು, ನಿಮ್ಮ ಮಗನಿಗೆ ಸಿಕ್ಕಂತ ಸೌಭಾಗ್ಯ ಇದು. ನಾನು ನಿಜವಾಗ್ಲೂ ನಿಮ್ಮೆಲ್ಲರ ಮಗ ಅಂತ ಹೇಳ್ಕೊಳಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಆ ಹೆಮ್ಮೆಯಿಂದ ರುದ್ರಮುನಿ ಸ್ವಾಮೀಜಿಗಳು ಯಾವುದೋ ಕೆಲಸದ ಮೇರೆಗೆ ಅರ್ಜೆಂಟ್ ಹೋಗ್ತಾ ಇರ್ಬೇಕಾದ್ರೆ ಎರಡು ಮಾತುಗಳನ್ನ ಹೇಳ್ತಾರೆ. ರಾಜಣ್ಣಜಿ, ನೀವು ಈ ಕಾರ್ಯಕ್ರಮಕ್ಕೆ ಬರಬೇಕು, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕು, ನಮ್ಮ ಒಂದು ಪ್ರಶಸ್ತಿಯನ್ನ ಕೊಟ್ಟಿರ್ತಕ್ಕ ಕೊಡ್ತಕ್ಕಂತ ಈ ಒಂದು ಪಂಚಭೂತೇಶ್ವರ ಸ್ವಾಮಿಯ ಒಂದು ಪ್ರಶಸ್ತಿಯನ್ನ ನೀವು ಪಡಿಬೇಕು ಅಂತ ಹೇಳಿದಾಗ ನನಗೆ ಎಲ್ಲೋ ಒಂದು ಕಡೆ ನಾನು ನಿಜವಾಗ್ಲೂ ಮಂಡ್ಯನ ಇಂಡಿಯಾ ಮಾಡಬೇಕು ಅಂತ ನನಗೆ ತುಂಬಾ ಆಸೆ ಇದೆ, ತುಂಬಾ ಆಸೆ ಇದೆ. ಅದರಲ್ಲಿ ಇಂಥ ಮಹನೀಯರುಗಳು, ಮಠಾಧೀಶರುಗಳು ಇವತ್ತಿನ ದೇಶದ ಉನ್ನತ ದೇವರುಗಳು ಅಂತ ಹೇಳಿದ್ರು ಕೂಡ ತಪ್ಪಾಗಿಲ್ಲ. ಅವರು ಮಾಡಿರ್ತಕ್ಕಂಥ ತ್ಯಾಗ, ಬಲಿದಾನದ ನಿಷ್ಠೆ ಮತ್ತು ಯಾಗ ಯಜ್ಞಾದಿಗಳಿಗೆ ಇವತ್ತು ದಿನ ಇಂಡಿಯಾದಲ್ಲಿ ಒಬ್ಬ ಶ್ರೇಷ್ಠವಾಗಿರ್ತಕ್ಕಂಥ, ಅಮೂಲ್ಯವಾಗಿರ್ತಕ್ಕಂಥ ಪ್ರಧಾನಮಂತ್ರಿ ಅವರು ಆಗಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರು ನರೇಂದ್ರ ಮೋದಿಜಿ ಅವರು ನನ್ನಂತ ಸಾಧಕರನ್ನ ಗುರುತಿಸಿ ಪ್ರಶಸ್ತಿ ಕೊಟ್ಟಿದ್ದಾರಲ್ಲ, ಇದು ನಿಜವಾದ ಪ್ರಶಸ್ತಿ, ನಿಜವಾದ ಸಾಧನೆ. ಮನುಷ್ಯನಿಗೆ ಅಂಗಾಂಗ ಮುಖ್ಯಗಳಲ್ಲ, ಛಲ ಮುಖ್ಯ, ಧೈರ್ಯ ಮುಖ್ಯ. ಆ ಧೈರ್ಯ ನೋಡಿ, ನನ್ನ ಜೊತೆನಲ್ಲಿ ಕಿತ್ತೂರು ಚೆನ್ನಮ್ಮ ರಾಣಿ ಅಂತ ಇರುವ ಅವರು ಮಂಡ್ಯ ಜಿಲ್ಲೆಯವರನ್ನೇ. ಆದ್ರೆ ಇವತ್ತು ದಿನ ನರೇಂದ್ರ ಮೋದಿಜಿ ಅವರ ಹೃದಯದಲ್ಲಿ ಕೂತ್ಕೊಂಡು ಮತ್ತು ರಾಷ್ಟ್ರಪತಿಯವರ ಭಕ್ತಿಯಿಂದ ತಲೆಬಾಗಿ ಆ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಿದಂತ ವ್ಯಕ್ತಿ ಕೂಡ ಮಂಡ್ಯ ಜಿಲ್ಲೆಯವರೇ. ಇದು ನಿಜವಾಗ್ಲೂ ಇಂಥ ನಮ್ಮ ತ್ಯಾಗಮಯಿ ಸ್ವಾಮೀಜಿಗಳ, ಎಲ್ಲ ಸ್ವಾಮೀಜಿಗಳು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಷ್ಟು ಸ್ವಾಮೀಜಿಗಳಿದ್ದಾರೆ ಅವರೆಲ್ಲರ ಸೌಭಾಗ್ಯ ಇದು ನಮಗೆ ಸಿಗ್ತಾ ಇರ್ತಕ್ಕಂಥದ್ದು. ಅದೇ ರೀತಿ ಆ ಸೌಭಾಗ್ಯಕ್ಕೆ ತಕ್ಕಂತೆ ನರೇಂದ್ರ ಮೋದಿಜಿ ಅವರು ಕೂಡ ನಮಗೆ ಸಿಕ್ಕಿರ್ತಕ್ಕಂಥದ್ದು, ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥದ್ದು ನಮ್ಮ ಸೌಭಾಗ್ಯ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ.